BBMP ಸ್ವಾಗತ.
news ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಬಿ ಪಿ ಎಲ್ ಕಾರ್ಡು ಈಗ ಆ್ಯಕ್ಚುಲಿ ಅವರು ರದ್ದುಪಡಿಸಿರುವಂಥದ್ದು only I T payers. So government ಕೆಲಸದಲ್ಲಿ ಯಾರಿದ್ದಾರೆ ಅವರು. ಈಗ ಕೆಲವ್ರಿಗೇನಾಗಿದೆ, I T payers ಈಗ ಅಲ್ಲಿ ನಿಜವಾಗಿ ಪ್ರಾಬ್ಲಮ್ಮು ಅಧಿಕಾರಿಗಳು ಹೇಳೋ ಪ್ರಕಾರ ಅದೇನಾಗಿದೆ, ಈಗ ಕೆಲವರೆಲ್ಲ ಗೊತ್ತಿಲ್ಲದೆ ಈಗ ಫೋನ್ಪೇನಲ್ಲಿ ಯೂಸ್ ಮಾಡ್ಕೋತಾ ಇದ್ದಾರೆ. ಈಗ ನಿಜವಾದ ಬಡವರು ಸಹ I T ಇಲಾಖೆಯಲ್ಲಿ ಇನ್ಕಮ್ ಟ್ಯಾಕ್ಸ್ಗೆ ನೋಟಿಸ್ ಬಂದುಬಿಟ್ಟಿದೆ. ಯಾರು I T payers ಅಂತ ಡಿಕ್ಲೇರ್ ಆಗಿದೆಯೋ ಅಷ್ಟು ಜನದ್ದು ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ. ಅದರಲ್ಲಿ ಬೈ ಅಚಾನಕ್ಕಾಗೋ ಬೈ ಮಿಸ್ಟೇಕ್ ಯಾರು ಬಡವರು ನಿಜವಾಗಿ ಅವ್ರ ಇನ್ಕಮ್ ಇಲ್ಲ, ಬಟ್ ಈ ಟ್ರಾನ್ಸಾಕ್ಷನ್ ಎಲ್ಲ ಅವ್ರು ಗೊತ್ತಿಲ್ಲದೆ ಗೊತ್ತಿದ್ದೇನೋ ಈ ಫೋನ್ಪೇನಲ್ಲಿ ಮಾಡ್ತಾ ಬಂದ್ಬಿಟ್ಟಿದ್ದಾರೆ, ತಗೊಳ್ಳೋದು ಮಾಡೋದು ಕೊಡೋದು ಬಿಡೋದು. ಹಾಗಾಗಿ ಅವ್ರದ್ದು ಎಲ್ಲರನ್ನೂ I T payers ಅಂತ ಡಿಕ್ಲೇರ್ ಮಾಡಿದ್ದಾರೆ. ಅದೆಲ್ಲ ತಪ್ಪು ನಡೆದಿದೆ. ಅದನ್ನು ಫೈಂಡ್ ಔಟ್ ಮಾಡಿ ನಾವು ಅವ್ರನ್ನ ಮಾತ್ರ ಎಕ್ಸ್ಕ್ಲೂಡ್ ಮಾಡಬೇಕು ಅಂತ ಒಂದು ರೀಕನ್ಸಿಡರ್ ಮಾಡ್ತಾಯಿದ್ದೀವಿ. ಅದನ್ನು ಮೊನ್ನೆ ಮುನಿಯಪ್ಪ ಅವ್ರ ಗಮನಕ್ಕೂ ತಂದು ಸೊ ಅವ್ರದ್ದು ಜೊತೆಯಲ್ಲಿ ಕುಳಿತು ಸದ್ಯಕ್ಕೆ ಈಗ ಇನ್ನು ಆದಷ್ಟು ಬೇಗ ಒಂದು ಅದು ಕೆಲವು ದಿನ ಮೂರು ದಿನ ಅಂತ ಟೈಮ್ ತೊಗೊಂಡಿದ್ರು, ಪ್ರಾಬ್ಲಿ ಅವ್ರು ಏಳು ದಿನ ಟೈಮ್ ಕೊಟ್ಟಿದ್ದಾರೆ. ಆ ಏಳು ದಿನದಲ್ಲಿ ಅದನ್ನು ಸರಿ ಮಾಡಬೇಕು ಅಂತೇಳಿ ಆಗ್ತಾಯಿದೆ.